ಓಹ್, ನೋಡಿಲ್ಲ ಒಂದು ಎರಡು ನಿಮಿಷ ಆಕೆ ತಿರುಗಿಲ್ಲ. ಆಮೇಲೆ ನಾ ಹಿಂಗೆ ಒಂದು ರೀಲ್ಸ್ ಸ್ಕ್ರೋಲ್ ಮಾಡತ್ತಿದ್ದೆ, ಅಲ್ಲಿ ಹೇಳತ್ತಿದ್ರು ಸ್ಕೂಲ್ ಟಾಪರ್ ಒಂದು ಕಾರ್ ತೊಗೊಳಕ್ಕೆ ಆಗಂಗಿಲ್ಲ, ಆದ್ರೆ ಟೆಂತ್ ಫೇಲ್ ಆದವ ಲಕ್ಸುರಿ ಕಾರ್ನಾಗ ಅಡ್ಡಾಡ್ತಾನು, ಕ್ರಿಯೇಟರ್ ಆಗ್ಯಾನು, ಆಮೇಲೆ ಎಲ್ಲ ಥರ ಲೈಕ್ ಎಂಜಾಯ್ ಮಾಡತ್ತಾನು ಅಂತೇಳಿ ಸ್ಕೂಲ್ನಾಗ ಹೇ ಸ್ಕೂಲ್ನಾಗ ಮತ್ತು ಸ್ಕೂಲ್ನಾಗ ಹೇಳ್ತಿದ್ರು, ಸ್ಕೂಲ್ ಇದು ಹೋದ್ರೆ ಚೆನ್ನಾಗಿ ಹೋದ್ರೆ ಚಲೋ ಮಾರ್ಕ್ಸ್ ಬಂದ್ರೆ ಆಮೇಲೆ ದುಡ್ಡು ಗಳಿಸ್ತಿ, ಒಳ್ಳೆ ಚಲೋತಂಗೆ ಬಾಳ್ತಿ, ಆಮೇಲೆ ಚಲೋತಂಗೆ ಬದುಕ್ತಿ, ಲೈಫ್ ಚೆನ್ನಾಗಿ ಲೀಡ್ ಮಾಡ್ಬೋದು ಅಂತೇಳಿ ಅಂತಿರು. ನೌಕರಿ ಹತ್ತಿರ ಮ ನೌಕರಿ ಹತ್ತಿದಂಗೆ ಗೊತ್ತಾಕತ್ತೆ, ನೌಕರಿ ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗಂಗಿಲ್ಲ ಅಂತೇಳಿ ಆ ಮಾತು ಬೇರೆ. ಆಮೇಲೆ ಟೀಚರ್ಸ್ಗಳು ಬರೀ ಸೈಕಲ್ ಮೇಲೆ ಬರ್ತಾರೆ, ಒಂದು ಸ್ಕೂಟ್ರ್ ತೊಗೊಳಕ್ಕಾಗಂಗಿಲ್ಲ ಅವ್ರಿಗೆ, ಒಂದು ಸ್ಕೂಟ್ರ್ ತೊಗೊಳಕ್ಕಾಗಂಗಿಲ್ಲ, ಸೈಕಲ್ ಮೇಲೆ ಬಂದು ಹೋಗ್ತಾರೆ. ನಾವು ಇದನ್ನು ಹಾಸ್ಯವಾಗಿ ನೋಡಿದ್ರೆ ಸ್ಕೂಟ್ರ್ ತೊಗೊಳಕ್ಕಾಗಂಗಿಲ್ಲ, ಸೈಕಲ್ ಮೇಲೆ ಬರ್ತಾರೆ, ಯಾಕಂದ್ರೆ ಅವ್ರು ಪೆಟ್ರೋಲ್ ಉಳಿಸ್ಬೋದಲ್ಲ, ಅದಕ್ಕೂ ಬರ್ತಿರ್ಬೋದಾ, ಆ ಮಾತು ಬೇರೆ. ನಮಗೆ ಹೇಳು ಸೊ ಟೀಚರ್ಗಳೆಲ್ಲ ಯಾಕಿನ್ನ ಬಡವರಾಗಿ ಅದಾರು, ನಾವ್ಯಾಕೆ ಕೆಲವು ಮಂದಿ ಟಾಪರ್ ಫೇಲ್ ಆದವರು ಶ್ರೀಮಂತರಾಗ್ಯಾರು ಅಂತಂದ್ರೆ. ಆಮೇಲೆ ಇನ್ನೊಂದು ಕೆಲವೊಂದು ಪ್ರೊಫೆಷನ್ಗಳು ಇದೆಲ್ಲ ಕರೆನ ಒಪ್ಕೋತೀನಿ, ಆದರೆ ಕೆಲವೊಂದು ಪ್ರೊಫೆಷನ್ಗಳು ಪ್ಯಾಷನ್ ಇರ್ತಾವೆ ಅವ್ರಿಗೆ. ಹ್ಞೂ ಈಗ ಒಬ್ಬ ಟೀಚರ್ ಆಗ್ಬೇಕಂತ ಕನಸು ಕಂಡಿರ್ತಾನೆ, ಅದನ್ನು ಮಾಡ್ತಿರ್ತಾನೆ ಅವ. ಆಮೇಲೆ ಎಲ್ಲ ದುಡ್ಡಿನ ಹಿಂದೆ ಹೋಗ್ತಾರಂದ್ರೆ ಎಲ್ಲನೂ ದುಡ್ಡು ದುಡ್ಡು ಮಾಡ್ರನ ಎಲ್ಲನೂ ಸಿಗ್ತೈತಂತಲ್ಲ. ಆಮೇಲೆ ದುಡ್ಡು ಇಂಪಾರ್ಟೆಂಟು ಈ ಜಗತ್ತಿನಾಗ, ಅದು ಎಲ್ಲರೂ ಎಕ್ಸ್ಪೀರಿಯನ್ಸು ಒಂದಲ್ಲ ಒಂದು ದಿವ್ಸ ಬಂದೇ ಬರ್ತೈತೆ. ಅದು ದುಡ್ಡು ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟ್ ದುಡ್ಡು ನನ್ನ ನನ್ನ ಅನುಭವದ ಪ್ರಕಾರ ಮೋಸ್ಟ್ ಇಂಪಾರ್ಟೆಂಟ್. ಆಮೇಲೆ ರವಿ ಬೆಳಗೆರೆ ಅವ್ರು ಒಂದು ಮಾತು ಹೇಳ್ತಾರೆ, ಓ ಮನಸ್ಸೆ ಅಂತೇಳಿ ಒಂದು ಅವ್ರದ್ದು ಆಡಿಯೋ ರೆಕಾರ್ಡ್ ಒಳಗೆ ಏನು ಹೇಳ್ತಾರಪ್ಪ ಅಂದ್ರೆ, ನೀ ದುಡ್ಡು ಮಾಡ್ತನಂತ ಹೋದ್ರೆ ದುಡ್ಡ ಮಾಡ್ತಿ, ಹೆಸ್ರು ಮಾಡ್ತನಂತ ಹೋದ್ರೆ ಹೆಸ್ರು ಮಾಡ್ತಿ, ಕೆಲಸ ಮಾಡ್ತನಂತ ಹೋಗು, ಅದು ಎಂಥದ ಇಷ್ಟ ಇರೋ ಕೆಲಸ ಮಾಡ್ತನಂತ ಹೋಗು. ಇಷ್ಟಪಟ್ಟು ಕೆಲಸ ಮಾಡೋದು, ಇಷ್ಟ ಇರೋ ಕೆಲಸ ಮಾಡೋದು ಡಿಫ್ರೆನ್ಸ್ ಆಕೈತಿ. ಅದು ಎಕ್ಸಾಂಪಲ್ ಹೆಂಗಂದ್ರೆ, ಈಗ ಮದುವೆ ಆದಂಗೆ ಅರೇಂಜ್ ಮ್ಯಾರೇಜ್ ಆದ್ರೆ ಇಷ್ಟಪಟ್ಟು ಕೆಲಸ ಮಾಡಿದಂಗೆ ಮಾಡ್ಕೊಂಬಂದಿರ್ತೀವಿ, ಇಷ್ಟಪಡಲೇಬೇಕು. ಹಂಗೆ ಲವ್ ಮ್ಯಾರೇಜ್ ಆದಂಗೆ, ಲವ್ ಮ್ಯಾರೇಜು ಇಷ್ಟ ಇದ್ದು ಕೆಲಸ ಮಾಡ್ದಂಗೆ, ಇಷ್ಟ ಇದ್ದ ಹುಡುಗಿನ ಮದುವೆ ಆಗಿರ್ತೀವಿ. ಹಂಗೆ ಇಷ್ಟ ಇರೋ ಕೆಲಸ ಮಾಡಿದ್ರೆ ಲಾಸ್ಟ್ ಜೀವನದಾಗ ಹೊಳ್ಳಿ ನೋಡ್ರೆ ಏನರ ಒಂದು ಇರ್ಬೇಕಲ್ಲ, ನಾ ಇಷ್ಟು ಎಂಜಾಯ್ ಮಾಡೀನಿ ಅಂತ ಹೇಳ್ಕೊಳಕ್ಕೆ. ನಮಗೆ ಸರ್ ಒಬ್ಬರು ಇದ್ರು ಹೇಳ್ತಿದ್ರು, ನೀವು ಎವ್ರಿ ಈವ್ನಿಂಗ್ ಬೆಡ್ ಮಲ್ಕೊಳಕ್ಕೆ ಬೆಡ್ಡಿಗೆ ಹೋಗೋದು ಮುಂದೆ ಇವತ್ತು ಏನು ಎಂಜಾಯ್ ಮಾಡೀನಿ ಅದನ್ನ ನೆನಪಿಟ್ಕೋರಿ. ಯಾಕಂದ್ರೆ ಎಲ್ಲನೂ ಕಷ್ಟನೂ ಬರ್ತಾವೆ, ಸುಖನೂ ಬರ್ತೈತೆ, ಆ ಮಾತು ಬೇರೆ. ಬಟ್ ಪ್ರತಿ ಮಾತನ್ನು ಪ್ರತಿ ಒಂದು ಮೂಮೆಂಟ್ನ ಎಂಜಾಯ್ ಮಾಡ್ಬೇಕಂತ, ನಮ್ಮ ಸೋಲಿಗೆ ಟಚ್ ಆಗ್ಬೇಕಂತ. ಆಮೇಲೆ ಇಷ್ಟ ಇರೋ ಕೆಲಸ ಮಾಡ್ಬೇಕಂತ. ಇಷ್ಟ ಇರೋ ಕೆಲಸ ಅಂದ್ರೆ ಹೆಂಗಪ್ಪ, ಈ ಎಕ್ಸಾಂಪಲ್ ನಂದು, ಏ ಸಿಂಬಾ ಕಮ್ ಯಾರ್, ಅದು ಬರಲ್ಲ ನಮ್ಮ ಸಿಂಬ. ನನ್ಗೆ ಇಷ್ಟ ಇರೋ ಕೆಲಸ ಇದು, ನಾ ಇದನ್ನು ಮಾಡತ್ತೀನಿ. ಸುಮಾರು ಜನ ಅಂತಾರೆ, ನೀ ಇದನ್ನು ಟ್ಯಾಲೆಂಟ್ ಎಲ್ಲಾರ ಹಾಕಿದಂದ್ರೆ ಹಂಗೆ ಮಾಡ್ತಿದ್ದಿ ಹಿಂಗೆ ಮಾಡ್ತಿದ್ದಿ. ಎಕ್ಸಾಂಪಲ ಈಗ ಸಚಿನ್ ತೆಂಡೂಲ್ಕರ್ ಅದಾರ, ಗಾಡ್ ಆಫ್ ಕ್ರಿಕೆಟ್. ಅವ್ರು ಕ್ರಿಕೆಟ್ದಾಗ ಟ್ಯಾಲೆಂಟ್, ಅವರಷ್ಟು ಟ್ಯಾಲೆಂಟ್ ಯಾರಿಗೂ ಇಲ್ಲ ಪ್ರೆಸೆಂಟ್. ಆಮೇಲೆ ಈಗ ಯಾರಿಗೂ ಇಲ್ಲ ಅನ್ಕೋಬೋದು, ಆ ಥರ ಅದಾರ ಅವರು. ಅವ್ರನ್ನ ತೊಗೊಂಬಂದು ನಿಮ್ಗೆ ಸಿಂಗರ್ ಮಾ ಸಿಂಗರ್ ಆಗ್ರಿ, ನೀವು ಈ ಟ್ಯಾಲೆಂಟ್ ಇಲ್ಲಿ ಹಾಕ್ರಿ ಅಂದ್ರೆ ಆಗಂಗಿಲ್ಲ. ಅವ್ರಿಗೆ ಟ್ಯಾಲೆಂಟ್ ಅದ್ರೊಳಗೈತಿ, ಅದ್ರೊಳಗೆ ಬೆಳಿತಾರೆ ಅವ್ರು. ಆಮೇಲೆ ನಮ್ಮ ಟ್ಯಾಲೆಂಟ್ ಎದ್ರೊಳಗೈತಿಲ್ಲ, ಅದ್ರೊಳಗೆ ಬೆಳಿಬೇಕು. ಬಿಟ್ಟು ನಾ ನೀ ಭಾಳ ಮಾತಾಡ್ತಿಲಿ, ನೀ ಚಲೋ ಮಾತಾಡ್ತಿ, ನೀ ಇದನ್ನು ಬಿಟ್ಟು ಬೇರೆದ್ರು ಇದನ್ನು ಟ್ಯಾಲೆಂಟ್ ಬೇರೆದ್ರು ಹಾಕಿದ್ರೆ ಏನೋ ಆಗ್ಬೋದಾಗಿತ್ತು. ಆಗಲ್ಲ. ಅವ ಮಾತಾಡೋದ್ರ ಮಾತುಗಾರನ ಅವ ಅವ್ನ ಟ್ಯಾಲೆಂಟ್, ಮಾತುಕತೆ ಮಾತನ್ನೇ ಅವ್ನ ಟ್ಯಾಲೆಂಟು. ಹಿಂಗೆ ಎಲ್ಲದ್ರಾಗೂ ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಇರ್ತದೆ. ಒಬ್ಬ ಡ್ರೈವಿಂಗ್ ಮಾಡ್ತಿರ್ತಾನೆ, ಅದನ್ನು ತೆಗ್ದು ನೀವು ಓದಾಕೆ ಹಾಕು ಅಂದ್ರೆ ಅವ್ನು ಡ್ರೈವಿಂಗ್ ಅವ್ನ ಟ್ಯಾಲೆಂಟು. ಹಾಂ, ಓದಾಕೆ ಹಾಕಿದ್ರೆ ಅದೇನು ಅದು ಅವ್ಗೆ ಅವ್ಗೆ ಇಂಟ್ರೆಸ್ಟೇ ಇಲ್ಲ ಅಂದ್ಮೇಲೆ ಅಲ್ಲೇನು ಓದ್ತಾನವ? ಹಂಗೆ ನಿಮ್ಮ ಹಿಂಗೆಲ್ಲ ಕೆಲವೊಂದು ರೀಲ್ಸ್ಗಳು ಬರ್ತಿರ್ತಾವೆ, ಅದ್ರ ಅದು ಪಾರ್ಷಿಯಲಿ ಕರೆಕ್ಟ್ ಹೊರತು ಪೂರಾ ಪ ಕರೆಕ್ಟ್ ಅಲ್ಲ. ಕೆಲವೊಬ್ಬರ ಪ್ರೊಫೆಷನ್ಗಳ್ನ ತಮ್ಮ ವೃತ್ತಿಗಳ್ನ ಹೆಂಗೆ ಪ್ಯಾಷನ್ಲೇ ಆಯ್ಕೆ ಮಾಡ್ಕೊಂಡಿರ್ತಾರೆ. ಕೆಲವೊಬ್ರು ಮಂದಿಗೆ ಪೊಲೀಸ್ ಆಗೋದು ಪ್ಯಾಷನ್ ಇರ್ತೈತಿ. ನಮ್ಗೆ ಧಾರವಾಡನಾಗ ಇರ್ಬೇಕಾದ್ರೆ ನಾವು ಒಬ್ಬ ಹುಡುಗ ಹೇಳ್ತಿದ್ದ, ಅಣ್ಣ ಏನಾರ ಆಗಲಿ ನಾನು ಕಾನ್ಸ್ಟೇಬಲ್ಲೇ ಆಗ್ಬೇಕಂತಿದ್ದ. ಸಿ ಅವನು ಇಂಟೆನ್ಷನ್ ಎಷ್ಟು ಕ್ಲಿಯರ್ ಇತ್ತಂದ್ರೆ ಸಬ್ ಇನ್ಸ್ಪೆಕ್ಟರ್ ಆಗಂಗಿಲ್ಲ, ಕಾನ್ಸ್ಟೇಬಲ್ಲೇ ಆಗವ ಆದವ. ಆಮೇಲೆ ಬೇರೆ ಕಡೆ ಒಂದು ಒಂದು ಎಲ್ಲೋ ಬಿಜಾಪುರನ ಬೆಳಗಾವ್ದಾಗ ಅದಾನವ ಆದವ. ಅವನು ಸಬ್ ಇನ್ಸ್ಪೆಕ್ಟರ್ ಆಗು ಅಂದ್ರೆ ಇಲ್ಲ, ಸಬ್ ಇನ್ಸ್ಪೆಕ್ಟರ್ ಎಲ್ಲ ಬೇಡ, ನಂಗೆ ಕಾನ್ಸ್ಟೇಬಲ್ಲೇ ಆಗವ, ಒಟ್ಟು ಕಾಕಿ ಅರ್ಬಿ ಹಾಕ್ಬೇಕಂತ. ಅದು ಕಾಕಿ ಅರ್ಬಿ ಅಲ್ಲೋ, ಇಲ್ಲ ನನಗೆ ಅದು ಆಗ್ಬೇಕಾಗಿತ್ತು, ನಂಗೆ ಅದಾಗ ಡಿಗ್ರಿನೂ ಮುಗಿಸಿದ್ದ, ಏನೋ ಬಿ ಎನು ಮಾಡಿದ್ದವ. ಬಟ್ ಅವ್ನ ಇಂಟೆನ್ಷನ್ ಕ್ಲಿಯರ್ ಇತ್ತು, ಬಂದಿದ್ದ ಮಾಡ್ದ ಹೋದ. ಹಂಗೆ ಕೆಲವೊಂದು ಈಗ ಸೋಷಿಯಲ್ ಮೀಡ್ಯಾದಾಗ ಬರ್ತಿರ್ತಾವಲ್ಲ, ಕೆಲವೊಂದು ಪಾರ್ಷಿಯಲಿ ಕರೆಕ್ಟ್ ಇರ್ತಾವೆ, ಫುಲ್ಲಿ ಕರೆಕ್ಟ್ ಅನ್ಕೋಬೇಡ್ರಿ. ಅವ್ರ ಟ್ಯಾಲೆಂಟನ್ನು ಅವ್ರು ಅವ್ರು ಫಾಲೋ ಮಾಡ್ತಿರ್ತಾರೆ, ಆಮೇಲೆ ಅವ್ರ ಪ್ಯಾಷನ್ ಫಾಲೋ ಮಾಡ್ತಿರ್ತಾರೆ. ಮತ್ತು ಇದೆಲ್ಲ ದುಡ್ಡು ಮಾಡೋದು ಇದೆಲ್ಲ ಐತಲ್ಲ, ಪ್ಯಾಷನ್ ಫಾಲೋ ಮಾಡಿದಾಗ ಅಷ್ಟೇ ದುಡ್ಡು ಮಾಡೋಕ್ಕಾಕತಿ. ಪ್ಯಾಷನ್ ಫಾಲೋ ಮಾಡಿದಾಗ ಹಾಂ ಟ್ಯಾಲೆಂಟು ಪ್ಯಾಷನ್ ಎರಡು ಮಿಕ್ಸ್ ಆಗ್ಬೇಕು. ಸುಮ್ಮನೆ ಇವ್ರು ರೀಲ್ಸ್ ನೋಡಿ ನಾ ಅದನ್ನ ಹಾಕ್ತೀನಿ ಇದನ್ನ ಹಾಕ್ತೀನಿ ಅಂತೇಳಿ ಯಾರೂ ತಲೆಯಾಗ ತೊಗೋಬೇಡ್ರಿ. ಹಾಂ, thank you, bye.